ಮೂವತ್ತು ದಿವಸದಲ್ಲಿ ದಕ್ಷಿಣ Kannada ಜಿಲ್ಲೆಯಲ್ಲಿ, ಮಂಗಳೂರಿನಲ್ಲಿ, ಮಂಗಳೂರು ಸುತ್ತಮುತ್ತಲಿನಲ್ಲಿ ಮೂರು ಕೊಲೆ. ಸತ್ತವರು ಯಾರು ಶ್ರೀಮಂತರ ಅಲ್ಲ, ರಾಜಕೀಯ ವ್ಯಕ್ತಿಗಳು ಅಲ್ಲ, ಹಣ ಅಧಿಕಾರ ಐಷಾರಾಮಿ ಜೀವನ ಮಾಡೋರು ಅಲ್ಲ. ಇಮ್ತಿಯಾಸ್ ಏನು ರಾಜಕೀಯ ವ್ಯಕ್ತಿಯ? ಹಣ ಇದ, ಅಧಿಕಾರ ಇದ, ಐಷಾರಾಮಿ ಜೀವನನ? ಅವನು ಒಂದು ಗೂಡ್ಸ್ ಡ್ರೈವರ್, ಶ್ರಮಜೀವಿ, ಯಾವ ಪಕ್ಷಕ್ಕೂ ಸೇರಿರೋನಲ್ಲ. ಸಮಾಜದಲ್ಲಿ ಯಾವುದೇ ಅಂತಸ್ತು, ಹಣ, ಅಧಿಕಾರ, M L A, M P, ಸಚಿವರು, ಕಾರು, ಬಂಗ್ಲೋ ಯಾವುದೂ ಇಲ್ಲ. ಅಮಾಯಕರು ಕೊಲೆ ಆಗ್ತಾ ಇದ್ದಾರೆ. ಕಾರಣ ಏನು? ಏನು ಕಾನೂನು, ಏನು ಕಾನೂನು ಇಲ್ವಾ? ಇಮ್ತಿಯಾಸ್ ಮತ್ತು ಅಶ್ರಫ್ ಕೊಲೆ ಪ್ರಕರಣದಲ್ಲಿ U A P A, Coca ಕಾಯ್ದೆಯನ್ನ ಯಾಕೆ ಇನ್ವೋಕ್ ಮಾಡಿಲ್ಲ? ಇದನ್ನು ಪ್ರಶ್ನೆನೇ. ಕೊಲೆ ಮೇಲೆ ಕೊಲೆ ಆಗ್ತಾನೆ ಇದೆ. ಈಗ ಏನು ಆಗ್ತಾ ಇದೆ ಅಂದ್ರೆ ಕೋಮುವಾದ, ಜಾತಿವಾದ, ದ್ವೇಷ ಭಾಷಣ, ಇದು ಎಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಅಧಿಕಾರಕ್ಕೆ ಹೋಗೋರು ಯಾರು ಅಂದ್ರೆ ಅಧಿಕಾರಕ್ಕೋಸ್ಕರನೇ ಕೊಲೆನಾ? ಇದು ಇತ್ತೀಚೆಗೆ ನೋಡ್ತಿದ್ರೆ ಏನ್ ನಡೀತಾ ಇದೆ ಅಂದ್ರೆ ಕರಾವಳಿ ಪ್ರದೇಶದಲ್ಲಿ, ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನ್ ನಡೀತಾ ಇದೆ, ದ್ವೇಷ ಭಾಷಣ ಮಾಡ್ತಾರೆ. ಭಾಷಣೆಯಲ್ಲಿ ಹೇಳ್ತಾರೆ ನಾವು ಕೊಲ್ಲುತ್ತೇವೆ ಕೊಲ್ಲುತ್ತೇವೆ ಎಂದು ಭಾಷಣ ಮಾಡ್ತಾರೆ, ರಿವೆಂಜ್ ಮಾಡ್ತೀವಂದು ಮಾಡ್ತಾರೆ. ಪೊಲೀಸರು ಆಕ್ಷನ್ ತಗೊಳ್ಳೋದಿಲ್ಲ. ಯಾವುದೋ ಸಣ್ಣ ಪುಟ್ಟ ಸೆಕ್ಷನ್ಗಳಲ್ಲಿ ಬಂಧಿಸ್ತಾರೆ, ಅಲ್ಲಿ ಪ್ರೊಡ್ಯೂಸ್ ಮಾಡಿದ ತಕ್ಷಣ ಬೇಲ್ ಸಿಗ್ಬಿಡುತ್ತೆ. ಪೊಲೀಸ್ ಇನ್ಆಕ್ಷನ್, ಪೊಲೀಸ್ ಇನ್ಆಕ್ಷನ್ ಅಂದರೆ ಕೊಲೆ ಮಾಡಿ ಜೈಲಿಗೆ ಹೋಗಿ ಬಂದರೆ ಹೀರೋ ಆಗ್ತಾರೆ ಅವರು. ಮೊದಲೇ ಮಾತಾಡ್ತಾರೆ, ಒಬ್ಬ ಹಿಂದೂ ಯುವಕ ಕೊಲೆ ಆಗ್ತಾನೆ ಎಂದು ಮಾತಾಡ್ತಾರೆ. ಒಂದು ಅಮಾಯಕ ಹಿಂದೂ ಹುಡುಗ, ಶೂದ್ರರು, ಬಡವ, ಶ್ರಮಿಕ ಜೀವನ ಮಾಡೋವನು ಮರ್ಡರ್ ಆಗ್ತಾನೆ. ಇದಕ್ಕೆ ಮೊದಲೇ ಹೇಳ್ತಾರೆ ಅದನ್ನು. ಆ ಕೊಲೆ ಆದಮೇಲೆ ನಾವು ರಿವೆಂಜ್ ತಕ್ಕೊಳ್ತೀವಿ ಅಂದು ಓಪನ್ ಆಗಿ ಮಾತಾಡ್ತಾರೆ, ಮಾಧ್ಯಮಗಳಲ್ಲಿ ಬರುತ್ತೆ. ಮಾತಾಡದೆ ಎರಡು ಮೂರು ದಿವಸದಲ್ಲಿ ಇನ್ನೊಂದು ಕೊಲೆ ಬೀಳುತ್ತೆ. ಇದಕ್ಕೆ ಮೊದಲು ನಾನು ಮಾತಾಡಿದೆ, ಬಾಜ್ಪೇಯಿ ಆ ಪ್ರೋಗ್ರಾಮ್ಗೆ ಪೊಲೀಸರು ಯಾಕೆ ಅನುಮತಿ ಕೊಟ್ಟರು? ಅನುಮತಿ ಕೊಟ್ಟರೆ ಅವರು ದ್ವೇಷ ಭಾಷಣ ಮಾತಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ, ಇದೆಲ್ಲ ಕೂಡ ಎಲ್ರಿಗೂ ಗೊತ್ತಿತ್ತು. ಮಂಗಳೂರಿನಲ್ಲಿ ಇರೋರು ಕೂಡ ಎಲ್ಲ ಮಾತಾಡ್ತಿರೋದು, ಮಾಧ್ಯಮದಲ್ಲಿ ಕೂಡ ಬಂತು. ಕಮಿಷನರು ಅದಕ್ಕೆ ಅನುಮತಿ ಕೊಟ್ಟಿರಬಾರ್ದಂದು ಕೂಡ ಬಂತು. ಅನುಮತಿ ಕೊಟ್ಟರು, ಕೊಲೆ ಆಯಿತು. ಇದಕ್ಕೆಲ್ಲ ಕಾರಣ ಯಾರು? ಕೊಲೆಗಳಿಗೆ ಕಾರಣ ಯಾರು? ಈ ಕೊಲೆಗಳಿಂದ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಮಂಗಳೂರಿಗೆ ನಷ್ಟ, ಶಾಂತಿಗೆ ನಷ್ಟ, ಮಂಗಳೂರು ಅಭಿವೃದ್ಧಿಗೆ ನಷ್ಟ, ಮಂಗಳೂರಲ್ಲಿ ಇನ್ವೆಸ್ಟ್ಮೆಂಟ್ಗೆ ನಷ್ಟ, ಮಂಗಳೂರಿನಲ್ಲಿ ಇರೋ ಶ್ರಮ ಜೀವಿಗಳಿಗೆ ನಷ್ಟ. ಅಲ್ಲಿ ಊಟ, ಬಟ್ಟೆ, ಕೆಲಸ, ಕೂಲಿ ಇದಕ್ಕೋಸ್ಕರ ಹೋರಾಟ ಮಾಡೋರಿಲ್ಲ. ಬೇರೆ ಕೋಮು ಭಾಷಣ, ಜಾತಿವಾದ, ಧರ್ಮದ ಮೇಲೆ ಧರ್ಮವನ್ನು ಎತ್ತು ಕಟ್ಟೋದು, ಜಾತಿ ಮೇಲೆ ಧರ್ಮದ ಮೇಲೆ ಕೋಮುವಾದ, ದ್ವೇಷ, ಕೊಲೆ, ದರೋಡೆ, ವೈಲೆನ್ಸ್, ಇದನ್ನು ಕಂಟ್ರೋಲ್ ಮಾಡಲು ಗೃಹ ಸಚಿವರು ಫೇಲ್ಯೂರ್ ಆಗಿದ್ದಾರಾ? ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಫೇಲ್ಯೂರ್ ಆಗಿದಾ? ಇದರಲ್ಲಿ ಲಾ ಮೇಕರು, ಲಾ ಕೀಪರು, ಲಾ ಬ್ರೇಕರ್ ಯಾರು? ಬಾರಿ ಬಾರಿ ಇದ್ರ ಬಗ್ಗೆ ತನಿಖೆ ಆಗಬೇಕು. Invoke U A P A, invoke COCA, control violence, ಕೊಲೆ ಬೇಡ, ಶಾಂತಿ ಬೇಕಂದು ಇದನ್ನು ಮುಗಿಸ್ತೀನಿ ನಾನು.